ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಚಂದು ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಸಂಡಾಸ್ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಚಂದವ್ರೆ ನಮಸ್ಕಾರ. ಇದು ನಿಮ್ದು ಸಂಡಾಸ್ ಟೂರ್ ಪ್ಯಾಕೇಜ್ ಅಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ? ವೀಸಾ ಅಪ್ರೂವಲ್ಗೆ ಎಷ್ಟು ದಿವಸ ಆಗುತ್ತೆ? ಆಮೇಲೆ ಟ್ರಾವೆಲಿಂಗ್ ಎಲ್ಲ ಹೆಂಗೆ? ಲುಫ್ತಾನ್ಸಾ ಬುಕ್ ಮಾಡ್ತೀರಾ ಇಲ್ಲ ಎಮಿರೇಟ್ಸಾ? ಎಷ್ಟು ಡೇ ಎಷ್ಟು ನೈಟ್ ಸ್ಟೇ ಆಗ್ತೀವಿ? ಆಮೇಲೆ ಸಂಡಾಸ್ಗೆ ಹೋಗ್ಬೇಕಾದ್ರೆ ಸೈಟ್ ಸೀನ್ಸ್ ಏನೇನು ತೋರಿಸ್ತೀರಾ? <laughs> ಸುಮ್ಮನೆ ಜೋಕ್ ಮಾಡಿದೆ, ಜೋಕು. ನಂಬರ್ ಟೂ ಮಾಡಕ್ಕೆ ಒಳ್ಳೆ ಥೈಲ್ಯಾಂಡ್ ಟ್ರಿಪ್ಗೆ ಟೂರ್ ಪ್ಯಾಕೇಜ್ ಅವ್ರು ಕರ್ಕೊಂಡು ಹೋದಂಗೆ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ಯಲ್ಲ, ಅದಕ್ಕೆ ಸರಿ ನಡೆ ಹೋಗ್ಬಿಟ್ಟು ಮಾಡ್ಬಿಟ್ಟು ಬರೋಣ. ಇನ್ನೇನು ಮನೇಲಿ ಒಬ್ಬನೇ ಕುತ್ಕೊಂಡು ನನಗೂ ಬೇಜಾರು. ಆದ್ರೆ ಒಂದು ಕಂಡೀಷನು, ನಾನು ಕುತ್ಕೊಳ್ಳೋ ಜಾಗದಿಂದ ನೂರೈವತ್ತು ಮೀಟರ್ ದೂರದಲ್ಲಿ ನೀನು ಕುತ್ಕೋಬೇಕು. ಯಾಕಂದ್ರೆ ಪಕ್ಕ ಪಕ್ಕದಲ್ಲಿ ಕುತ್ಕೊಂಡ್ರೆ ವಾಸನೆ ಹೊಡೆಯುತ್ತೆ ಅದಕ್ಕೆ. ಹ್ಞೂ,
ಮೊದಲು ಚರಿಗೆನ ತೆಗೆದುಕೊಳ್ಳೋಣ,
ನಮ್ಮ ಜರ್ಗೆ ಎಲ್ಲೋಯ್ತು? ಇಲ್ಲೇ ಎಲ್ಲೋ ನೋಡ್ದಂಗಿತ್ತಲ್ಲ. ಸಿಕ್ತು. ಒಳ್ಳೆ ಮಿಳ್ಳೆ ಇದ್ದಂಗೆ ಐತೆ. ಹ್ಮ್, ತಕ್ಕಳಕ್ಕೆ ಇಷ್ಟು ಸಾಕು.
ಬನ್ನಿ ಹೋಗೋಣ.
ತಡಿದೇವ್ರು, ನೀರು ತುಂಬ್ಕೋತೀನಿ, ಆಮೇಲೆ ಎಲೆ ಹೊಡಿಕೊಂಡು ಹೋಗ್ಬೇಕಾಯ್ತದೆ.
ಹಂದಿಗಳು ನಮ್ಮ ಊರಲ್ಲಿವೆ, ನಿಮ್ಗೆ ಏನಾದರೂ ಬೇಕಂದ್ರೆ ನೀವು ತೆಗೆದುಕೊಂಡು ಹೋಗ್ಬೋದು.
ಬೇಡ, ನಮ್ಮ ಹತ್ರ ನಾಯಿ ಇದೆ, ಅಂದಿನ ನೀನೇ ಮಡಿಕೋ.
ಹಾಗೆ ಮುಂದೆ ಹೋದಂತೆ
ಇನ್ನು ಎಷ್ಟು ದೂರ? ಎರಡು ಏರಿಯಾ ಬಿಟ್ಬಿಟ್ಟು ಬಂದಿದ್ದೀನಿ. ಬರ್ದವ್ರನ್ನ ಬರ್ಸ್ಬಿಟ್ಟು ನೀನು ಸುಮ್ಮನೆ ನಡ್ಕೊಂಡು ಹೋಯ್ತಾನೆ ಇದೆಯಲ್ಲ ನಿನ್ ಪಾಡಗ್ ನೀನು. ಇಲ್ಲೆಲ್ಲಾರು ಒಂದು ಜಾಗ ಹುಡುಕ್ ಕುತ್ಕೊಳ್ಳೋಣ ಅತ್ಲಾಗೆ.
ಸರ್ಕಾರದ ಶೌಚಾಲಯ ಬರುತ್ತೆ, ಒಳಗಡೆ ಹೊಂಟಿದ್ದೀನಿ,
ಲೇ, ನೀನು ಬಾತ್ರೂಮ್ಗೆ ಹೋಗೋದಾದ್ರೆ ನನ್ನ ಯಾಕೋ ಬೈಲಿಗೆ ಕರ್ಕೊ ಬಂದೆ? ನನ್ನ ಮಗನೇ ಮನೇಲಿರೋ ಬಾತ್ರೂಮ್ ಬಿಟ್ಬಿಟ್ಟು ನಿನ್ನ ಮಾತು ಕೇಳ್ಕೊಂಡು ಬೈಲಿಗೆ ಬಂದಲ್ಲ ನಾನು. ಹ್ಮ್,
ಹೋದೆ.
ಇನ್ನೇನು ಮಾಡೋದು, ಬಂದ್ ತಪ್ಪು ಕತ್ಲಾಗ ಇಲ್ಲೇ ಎಲ್ಲಾರು ಕೂತ್ಕೊಳ್ಳೋದು. ಏಲಿಯನ್ ಏಲಿಯನು ಏಲಿಯನ್ ಅಲ್ಲ ಇದು, ದಬ್ರಿ ದಬಾಕೊಂಡಿರೋ ಗಂಡಾಮೆ. ಮೊಟ್ಟೆ ಇಕ್ಬಿಟ್ಟು ಹೋಯ್ತಾರಂಗೈತೆ. ಅನ್ಯಾಯ ಇದ್ರ ಮೇಲೆ ಕುತ್ಕೊಂಡ್ಬಿಡ್ತಾ ಇದ್ನಲ್ಲ, ಬೇಕಾಯ್ತದ ಮೊಟ್ಟೆ ಆಮ್ಲೆಟ್ ಮಾಡ್ಕೊ ತಿನ್ನಕ್ಕೆ. ಹುಲಿ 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 ಹುಲಿ. ಲೇ, ಯಾರೋ ನೀನು? ಅಯ್ಯೋ ಅಲ್ಕ, ನನ್ನ ಮಗನೇ ಗುತ್ತಿಲ್ ಕೂತ್ಕೊಂಡೇನು ಗೆಡ್ಸ್ಕಿಳ್ತಾ ಇದೆಯಾ? ನನ್ನ ಮಗನೇ ತೊಳ್ಕೊಳಕ್ಕೆ ಅಂತ ತಂದಿದ್ ಒಂದೇ ಒಂದ್ ಚಮ್ ನೀರ್ನ ಅನ್ಯಾಯವಾಗಿ ಮಣ್ಪಾಲ್ ಮಾಡ್ಬಿಟ್ಟಲ್ಲೋ. ಈಗ ಹೆಂಗೋ ತೊಳ್ಕೊಂಡ್ಲಿ ನಾನು. ಏನಪ್ಪ ಮಾಡೋದೀಗ? ಐಡಿಯಾ ಯೂಟ್ಯೂಬಲ್ಲಿ ನೋಡಿ ತಿಳ್ಕೊತೀನಿ. How to wash Healthika without using water. Wash ಮಾಡ್ಕೊಳಕ್ಕೆ ಈ ಥರ ಎಲ್ಲ ಬಿದ್ದು ಒದ್ದಾಡ್ಬೇಕಾ? ನಾನು ಬೇರೆ ಅಂಡಿಗೆ ಇನ್ಶೂರೆನ್ಸ್ ಮಾಡಿಸಿಲ್ಲ. ಬೇಡ, ಮನೆಗೆ ಹೋಗಿ ತೊಳ್ಕೊತೀನಪ್ಪ ನಾನು.
स्वच्छ भारत का इरादा।